ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.
ನನ್ನ ಕೃಷಿ ಚಟುವಟಿಕೆ ಎಲ್ಲ ರೈತರಿಗೂ ನಮಸ್ಕಾರಗಳು ಹಾಗೂ ಕರ್ನಾಟಕದಂಥ ಎಲ್ಲ ರೈತರಿಗೂ ನಮಸ್ಕಾರಗಳು. ಯಾವತ್ತು ನಾವು ಮೆಷಿನರೀಸ್ ಬಗ್ಗೆ ವಿಡಿಯೋಗಳು ಮಾಡ್ತಿದ್ದೀವಿ, ಬಟ್ ನೀರಿನ ಬಗ್ಗೆ, ನೀರು ಬಹಳ ಅತ್ಯಮೂಲ್ಯ. ನಾವು ಪೈಪಿಂದ ಮಾಡಿದ್ದೀವಿ, ಮೆಷಿನರೀಸು ಮಾಡಿದ್ದೀವಿ, ಬಟ್ ಯಾವತ್ತು ನಾವು ನೀರನ್ನು ಎಲ್ಲಿ ಸಿಗುತ್ತೆ, ಯಾವ ರೀತಿ ರೈತರಿಗೆ ಒದಗಿಸ್ಕೋಬೇಕು ಅನ್ನೋದು ಒಂದು ದೊಡ್ಡ ಕಾನ್ಸೆಪ್ಟ್. ಪೈಪ್ ಹೆಂಗಾದ್ರು ಅಂಗಡಿಯಲ್ಲಿ ಸಿಗ್ಬಿಡುತ್ತೆ, ಬಟ್ ನೀರೆಲ್ಲೂ ಸಿಗೋದಿಲ್ಲ. ಎಷ್ಟೋ ರೈತರುಗಳು ಜಮೀನುಗಳು ಹಾಳು ಬಿದ್ದಿದ್ದಾವೆ. ಅದೇನಾಗ್ತಿದೆ ಅಂದರೆ ಅವ್ರ ಹತ್ರ ನೀರಿಲ್ಲ. ಎಷ್ಟು ನಾಲ್ಕು ಕಿಲೋಮೀಟ್ರು, ಐದು ಕಿಲೋಮೀಟ್ರು, ಆರು ಕಿಲೋಮೀಟ್ರ್ ದೂರ ಚಾನೆಲ್ ಇರುತ್ತೆ ಸರ್, ನಮಗೆ ಅಲ್ಲಿ ನೀರು ತರಕ್ಕಾಗಲ್ಲ, ಅಲ್ಲಿ ಕರೆಂಟ್ ಇರಲ್ಲ, ಮತ್ತೊಂದಿರಲ್ಲ, ಈ ವ್ಯವಸ್ಥೆಗಳು ನಮಗೆ ಇರಲ್ಲ ಅಂತ ತುಂಬ ತೊಂದರೆ ಆಗ್ತಿದೆ, ನಮ್ಮ ಜಮೀನನ್ನು ಇಂಪ್ರೂವ್ ಮಾಡೋಕ್ಕಾಗ್ತಿಲ್ಲ ಅಂತ ಭಾಳಷ್ಟು ಜನ ನನಗೆ ಫೋನ್ ಮಾಡಿ ಹೇಳಿದ್ದಾರೆ. ಸೊ ಅದಕ್ಕೆ ಒಂದು ಮಾರ್ಗೋಪಾಯ ಅಂದರೆ ಅವ್ರ ಹತ್ರ ಬಂದಿರೋಂಥ ಒಂದು ಹಳೆ tractor, ಯಾವ್ದಾದ್ರು ಒಂದು ಇಂಥ ಚಿಕ್ಕ minitractor ಇದ್ರೂ ಸಾಕು ವೀರೇಶ್, ಇಲ್ಲಿ ಕಾಣ್ತಾ ಇದೆ ನೋಡಿ, ಈ ಥರದೊಂದು ಚಿಕ್ಕ minitractor ಇದ್ರೆ, ಸೊ ಇದೇ ಮಿನಿ ಟ್ರ್ಯಾಕ್ಟರಲ್ಲಿ ಯಾವ್ದಾದ್ರು ಒಂದು ಹಳ್ಳನೋ ಎಲ್ಲೋ ದೂರ ಅವರು ಆರು ಕಿಲೋಮೀಟ್ರ್ ಏಳು ಕಿಲೋಮೀಟ್ರ್ ದೂರ ಇಂಥದ್ದು ಯಾವ್ದಾದ್ರು ಒಂದು ಹಳ್ಳನೋ ಚಾನಲ್ ಯಾವ್ದಾದ್ರು ಒಂದು ಇದ್ರೆ, ಸೊ ಇಲ್ಲಿ tractor ನಾವು ಒಂದು pump ಕೊಟ್ಟಿದ್ದೀನಿ ನಮ್ಮ ರೈತರಿಗೆ, ಇದೇ ರೈತರು ಇವ್ರಿಗೆ ಒಂದು pump ಕೊಟ್ಟಿದ್ದೀನಿ. ಈ ಪಂಪನ್ನು ಅವರು ತಂದು ಈ ಚಾನಲ್ ನಿಲ್ಲಿಸ್ಕೊಂಡು ಅವ್ರದ್ದು ಎಷ್ಟು ಆರು ಕಿಲೋಮೀಟರ್ ಐದು ಕಿಲೋಮೀಟರ್ ದೂರ ಇರುವಂಥ ತೋಟಗಳನ್ನ ನೀರಾವರಿ ಮಾಡ್ಕೊಳ್ಳೋಕ್ಕೋಸ್ಕರ ಪ್ರಯತ್ನ ಪಡ್ತಾರೆ. ಅಡಿಕೆ ತೋಟನೋ ತೆಂಗಿನ ತೋಟನೋ ಇಲ್ಲ ಏನೋ ಒಂದು ಬೆಳೆ ಬೆಳೀತಾರೆ, ತರಕಾರಿ ಬೆಳೀತಾರೋ, ಸೊ ಪ್ರತಿಯೊಂದಕ್ಕೂ ಇಲ್ಲ ಕೃಷಿ ಹೊಂಡಗಳು ಹಾಕೊಂಡು ಕೃಷಿ ಹೊಂಡಕ್ಕೆ ನೀರು ಹಾಕೋಬೇಕಾಗುತ್ತೆ. ಸೊ ಸ್ಪ್ರಿಂಕ್ಲರ್ಸ್ಗಳೆಲ್ಲ ಸರ್ಕಾರದಿಂದ ಕೊಡ್ತಾರೆ. ಸೊ ಈ ಪ ನೀರು ಸ ಈ ಸೋರ್ಸ್ ಏನಿದೆಯೋ ಸೋರ್ಸ್ ನೀರು ಸಿಗ್ತಾ ಎಲ್ಲರೂ ಸಿಗ್ತಾ ಇಲ್ಲ ವೀರೇಶ್. ಹಾಗಾಗ್ಬಿಟ್ಟು ನಾವೊಂದು ಕಾನ್ಸೆಪ್ಟ್ ಏನು ಮಾಡಿದೀವಿ ಅಂದರೆ, ರೈತರುಗಳು ಎಲ್ಲ ತಮ್ಮ ಜಮೀನುಗಳನ್ನ ಇಂಪ್ರೂವ್ ಮಾಡೋಕ್ಕೋಸ್ಕರ ಅಂತ ನಾವು ಕಾಳಜಿ ಇಟ್ಕೊಂಡು ಇವತ್ತು ಏನು ಈ ವಿಡಿಯೋ ಮಾಡ್ತಿದ್ದೀವಿ. ಈ ಥರ ಒಂದು pump ಇದ್ರೆ ಸಾಕು ವೀರೇಶ್. ಇದು ನಾಲ್ಕು ಇಂಚು ಸೆಕ್ಷನ್ ಇರುವಂಥ ಪಂಪು, ಇಲ್ಲಿ ಕಾಣ್ತಾ ಇರೋದು ನಾಲ್ಕು ಇಂಚ್ ಸೆಕ್ಷನ್ನು. ಸೊ ಇದು ಬೇಕಾದ್ರೆ ಮೂವತ್ತಡಿ, ನಲ್ವತ್ತಡಿ, ಐವತ್ತಡಿ, ಆಲ್ಮೋಸ್ಟ್ ಆಲ್ ಒಂದು ನೂರಡಿ ಆಳ ಇದ್ರು ಚಾನಲಲ್ಲಿ ಚಾನಲ್ ನೀರನ್ನು ಎಳೆಯುವಷ್ಟು ಶಕ್ತಿ ಈ ಪಂಪಿಗಿದೆ ವೀರೇಶ್. ಸೊ ಈ ಪಂಪು ನಾಲ್ಕು ಇಂಚು ನೀರನ್ನು ಎಳೆದು ಮತ್ತೆ ನಾಲ್ಕರಿಂದ ಐದು ಇಂಚು ನೀರನ್ನು ಹೊರ ಹೊರ ತಳ್ಳುವಂಥ ಒಂದು ಶಕ್ತಿ ಇದಕ್ಕಿದೆ. ಯಾಕಂದ್ರೆ ನಾವು ಒಂದು ಗೇರ್ ಬಾಕ್ಸ್ ಕೊಟ್ಟಿದ್ದೀವಿ ಅಲ್ಲಿ. ಆ ಗೇರ್ ಬಾಕ್ಸ್ ಏನು ಮಾಡ್ತಾ ಇದೆ ಅಂದರೆ ಪಿ ಟಿ ಒ ಇರೋದು five forty R P M P T O ಅನ್ನೋ ಟಾರ್ಕಲ್ಲಿ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ತಾ ಇದೆ. ಆ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ತಾ ಇರೋದು ಈ ಪಂಪಿಗೆ ಶಕ್ತಿ ಕೊಟ್ಬಿಟ್ಟು ನೀರನ್ನು ಎಳೆಯೋಕ್ಕೆ ಶಕ್ತಿ ಕೊಡ್ತಾ ಇದೆ. ಸೊ ನೀವೆಲ್ಲರೂ ನಾನು ನಾನು ಆನ್ ಮಾಡಿ ತೋರಿಸ್ತೀನಿ ವೀರೇಶ್, ಈಗ ಈ ಎಷ್ಟು ನೀರು ಎಳೆಯುತ್ತೆ ಅನ್ನೋದನ್ನು ತೋರಿಸ್ತೀನಿ. ಆ ನೀರು ನೀವು ನಿಂತ್ಕೊಳ್ಳೋಕ್ಕಾಗಲ್ಲ, ಈಗ ಇವನ್ ನೀವು ನಿಂತ್ಕೊಂಡ್ರು ನಿಮ್ಮನ್ನು ತಳ್ಳುವಷ್ಟು ಶಕ್ತಿ ಆ ನೀರಿಗಿದೆ, ಅಷ್ಟೊಂದು ಪ್ರೆಷರ್ ಇಲ್ಲಿ ಬರುತ್ತೆ. ಹಾಗಾಗ್ಬಿಟ್ಟು ಇವ್ರ ಪ್ರೆಷರ್ ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಒಂದು ತೋಟಕ್ಕೆ ಮತ್ತೆ ಆ ಕಡೆ ಒಂದು ತೋಟಕ್ಕೆ, ಸೊ ಎರಡು ತೋಟಕ್ಕೂ ನಾವು ನೀರು ಬಿಟ್ಕೊಳ್ಳೋಕೆ ವ್ಯವಸ್ಥೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಕಡೆ ನೀರು ಬಿಟ್ಕೊಳ್ತಾರೆ. ಸೊ ನಾನು ಅದನ್ನು ಪೈಪ್ ತೆಗೆದು ಅಲ್ಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಇಷ್ಟು ಪ್ರೆಷರ್ ಬರುತ್ತೆ ನೀರು ಅಂತ ಒಂದು ಮಾಹಿತಿ ಕೊಡ್ತೀನಿ. ಸೊ ಹಾಗಾಗ್ಬಿಟ್ಟು ಕರ್ನಾಟಕದ ರೈತರು ತಮ್ಮ ಹಾಳು ಬಿದ್ದಿರುವಂಥ ಜಮೀನುಗಳನ್ನು ಅದನ್ನು ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೇಕು, ದಾಳಿಂಬೆ ತೋಟನೇ ಆಗಿರಲಿ, ಇಲ್ಲ ಮಾವಿಂದೋ, ಇಲ್ಲ ಅಡಿಕೆನೋ, ತೆಂಗೋ ಏನೋ ಒಂದು ಬೆಳೆದಿರ್ತಾರೆ, ಇಲ್ಲ ಏನೋ ಕ ಇದು ಎಂಥದ್ದು ಕ್ರಾಪ್ಗಳು ಬ ಇಲ್ಲ ಪ್ಯಾಡಿ ಕ್ರಾಪೇ ಬೆಳೀತಾರೆ. ಸೊ ಚಾನಲ್ಗಳು ದೂರ ಇರುತ್ತೆ, ಅಲ್ಲಿಂದ ನೀರು ತರಕ್ಕೆ ತುಂಬ ಕಷ್ಟ ಆಗ್ತಿರುತ್ತೆ. ಆ ವಿಷಯ ಆ ವಿಚಾರದಲ್ಲಿ ಈ ಪಂಪ್ಗಳನ್ನು ಯೂಸ್ ಮಾಡಿಕೊಂಡು ಅವರು ತಮ್ಮ ಜಮೀನುಗಳನ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ನಾನು ಕೈಗಳ ಕೈಯಾಗಿ ವಿನಂತಿಸ್ಕೊಳ್ತೇನೆ. ಬನ್ನಿ ವೀರೇಶ್, ಈಗ ಆನ್ ಮಾಡಿ ತೋರಿಸ್ಕೊಡ್ತೀನಿ. ರಾಜಪ್ಪ ಅವರೇ, ಈಗ ನಿಮಗೆ ಯಾವ ರೀತಿ ಇದು ಪ್ರಯೋಜನ ಆಯಿತು ಅಂತ ಹೇಳಿ, ಈಗ ನೀವು tractor ತೊಗೊಂಡ್ರಿ, ನಿಮ್ದೆಲ್ಲ ದೂರ ಜಮೀನಿತ್ತು, ಸೊ ಈ pump ತೊಗೊಂಡ್ಮೇಲೆ ಎಷ್ಟು ಪ್ರಯೋಜನ ಆಯಿತು ಅನ್ನೋದು ನೀವು ನಮ್ಮ ಕೃಷಿ ಚಟುವಟಿಕೆ ಎಲ್ಲ ಚಂದದಾರಿಗೂ ಹೇಳಿ.
ಇದು ನೋಡಿ, ಇಲ್ಲಿಂದ ಹೆಚ್ಚು ಕಮ್ಮಿ ನಮ್ಮದು ಒಂದು ಎಂಟು ಎಕರೆ ಇದೆ ಬೌಂಡ್ರಿ. ಆ ಎಂಟು ಎಕರೆಗೆ ಒಂದೇ ಸತಿ ನೆನೀತಾ ಇದೆ.
ನಾವು ಆಲ್ರೆಡಿ ಈಗಲೇ ಮುಂಚೆನೇ ಬಿಟ್ಟಿದ್ದು ಡ್ರಿಪ್ ತಗೊಂಬಂದು, ಅದರಲ್ಲಿ ಯಾವುದೇ ಕಾರಣಕ್ಕೂ ನೀರಿಗೆ ನಮಗೆ ಟ್ಯಾಂಕರಲ್ಲಿ ಹೊಡಿತಿದ್ದು. ಇಲ್ಲಿ ಕರೆಂಟ್ ಎಲ್ಲೂ ಸಪ್ಲೈ ಇಲ್ಲ ನೋಡಿ. ನಾವು ಕರೆಂಟ್ ಸಪ್ಲೈ ಕೇಳಿದ್ಕೆ ಅವರು ಏಳು ಲಕ್ಷ ಎಂಟು ಲಕ್ಷ ನಮ್ಮ ಹತ್ರ ಅಷ್ಟಕ್ಕೊಂದು ಕೊಡೋಕ್ಕಾಗಲ್ಲ. ಹಾಗಾಗಿ ನಾವು ಏನೋ ನೋಡೋಣ, ಇದನ್ನೊಂದು ಸತಿ ತಂದು ಯಾಕೆ ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ತಂದು ಮಾಡಿದ್ದು. ಇದರಿಂದ ತುಂಬ ಹೆಲ್ಪ್ ಇದೆ, ತುಂಬ ಅನುಕೂಲ ಆಗುತ್ತೆ ರೈತರಿಗೆ. ನೀವು ನೋಡ್ಬೋದು, ನಾನು ಬೇಕಾದ್ರೆ ನೀರು ಈಗ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ ನೀವು ನೋಡ್ಬೋದು ನೀವೇ ಕಣ್ಣಾರೆ.
ಸರ್, ನೀರು ಇಲ್ಲಿಂದ ಎಷ್ಟು ದೂರ ಹೋಗ್ತಾ ಇದೆ ಸರ್ ನಿಮ್ಮ ತೋಟಕ್ಕೆ?
ಮಿನಿಮಮ್ ಒಂದು ಎಂಟು ಎಕರೆ ಬೌಂಡ್ರಿ, ಎಂಟು ಎಕರೆ ಬೌಂಡ್ರಿನೂ ನೆನೀತಾ ಇದೆ. ನಾಲ್ಕೈದು ಕಿಲೋಮೀಟ್ರ್ ಲೆಕ್ಕಾಚಾರ ಹೋಗಿದೆ
ಡೀಸೆಲ್ ಯಾವ ಥರ ಕುಡಿತಾ ಇದೆ ಸರ್ ನೀವು?
ಸರ್. ಇದು ಡೀಸೆಲ್ ಏನು ಜಾಸ್ತಿ ಕುಡಿತಿಲ್ಲ, ಮಾಮೂಲಿ ಏನಿದೆ five forty R P M R P ಎಮ್ಮಿಗೆ ಇಟ್ಬಿಟ್ಟು ನಾವೇನು ಎಸ್ಲಿಟ್ರ್ ರೈಸ್ ಮಾಡಲ್ಲ, ಏನೂ ಇಲ್ಲ. ಮಾಮೂಲಿ ಹನ್ನೆರಡು ಹದಿಮೂರು ಆರ್ ಪಿ ಎಮ್ ಇಟ್ಬಿಟ್ರೆ ಸಾಕು, ಗಾಡಿ ಆಟೋಮೆಟಿಕ್ಲಿ ಹೋಗ್ತಾ ಇರುತ್ತೆ, ನೀರು ನೀರು ಪಾಡಿ ನೀರು ಹೋಗ್ತಾ ಇರುತ್ತೆ.
ಓಕೆ.
ಇವರು ಈಗ ಏನಂದರೆ ಈಗ ಹಾಳು ಬಿದ್ದಿರುವಂಥ ಜಮೀನುಗಳನ್ನ ಇಂಪ್ರೂವ್ ಮಾಡ್ಕೊಳ್ತಾ ಇವರು. ತುಂಬ ಈಗ ಕೊಟ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ರು ಇವರು. ಈ ಜಮೀನು ಇಲ್ಲ ಸರ್, ಇದು ಕಲ್ಟಿವೇಷನ್ ಮಾಡೋಕ್ಕಾಗಲ್ಲ, ಇಲ್ಲಿ ಬೋರ್ ಕೊಡ್ಸಿದ್ರು ನೀರು ಬರ್ತಾ ಇಲ್ಲ, ಇಂಥ ಟೈಮಲ್ಲಿ ಕೊಡೋ ಟೈಮಲ್ಲಿ ಈಗ ನನ್ನ ಹತ್ರ ಬಂದು ತುಂಬ ರಿಕ್ವೆಸ್ಟ್ ಮಾಡ್ಕೋಬೇಕಾದ್ರೆ ನಾನೊಂದು ಪಂಪನ್ನು ಇವ್ರಿಗೆ ಕೊಟ್ಟೆ, ಐಡಿಯಾ ಮಾಡಿಕೊಟ್ಟಿದ್ದೀನಿ. ಸೊ ಅದೇ ಈಗ ಜಮೀನಲ್ಲಿ ಇವರು ಅಡಿಕೆ ಹಾಕಿ ಈಗ ಇದನ್ನು ಒಂದು ರಿಸಲ್ಟನ್ನು, ಒಂದು ಒಳ್ಳೆ ರಿಸಲ್ಟನ್ನು ತೋರಿಸಿದ್ರೆ ನಾನೀಗ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ನಾನು ಕರ್ನಾಟಕದಂಥ ಎಲ್ಲ ರೈತರಿಗೂ, ಕೃಷಿ ಚಟುವಟಿಕೆಯಲ್ಲಿ ಇರುವಂಥ ಚಂದಾದಾರರಿಗೂ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಕೈ ಮುದ್ದು ಕೇಳ್ಕೊಳ್ಳೋದು, ನಿಮ್ಮ ಹಳೆ agriculture ಲ್ಯಾಂಡ್ಗಳು ಇಲ್ಲ ನಾನು ಇದರಲ್ಲಿ ಏನೂ ಉಪಯೋಗ ಮಾಡೋಕ್ಕಾಗ್ತಿಲ್ಲ ಅಂದರೆ ನಮ್ಮಂಥ ಈ ಥರ ಪಂಪ್ಗಳು ಈಗೇನು ಕೆಳಗಡೆ ನಂಬರ್ ಕಾಣಿಸ್ತಿದೆಯೋ ನಂಬರಿಗೆ ಫೋನ್ ಮಾಡಿದರೆ ನನಗೆ ನೇರವಾಗಿ ನನಗೆ ಫೋನ್ ಬರುತ್ತೆ. ಸೊ ಈ ನಂಬರಿಗೆ ನಾನು ಫೋನ್ ನಾನು ಎತ್ತುತ್ತೀನಿ. ಬಟ್ ಹತ್ತು ಗಂಟೆಯಿಂದ ದಯವಿಟ್ಟು ನಾನು ಕೈ ಮುಗಿದು ಕೇಳ್ತೀನಿ, ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಮಾತ್ರ ನಮ್ಮ ವರ್ಕಿಂಗ್ ಟೈಮ್ ಇರುತ್ತೆ. ಸೊ ನಮ್ಮದು ಒಂದು ಪರ್ಸನಲ್ ಲೈಫ್ ಅಂತ ಇರುತ್ತೆ, ಹಾಗಾಗ್ಬಿಟ್ಟು ನಾನು ಕ್ಷಮಾಪಣೆ ಕೇಳ್ತೀನಿ. ಹತ್ತರಿಂದ ಐದು ಗಂಟೆ ಒಳಗಡೆ ಮಾತ್ರ ನಾವು ಫೋನ್ ರಿಸೀವ್ ಮಾಡ್ತೀವಿ. ಸೊ ಆ ಟೈಮಲ್ಲಿ ನೀವು ನನಗೆ ಫೋನ್ ಮಾಡಿದ್ರೆ ನಾನು ನೇರವಾಗಿ ನಾನೇ ಫೋನ್ ರಿಸೀವ್ ಮಾಡ್ತೀನಿ. ಸೊ ಇಂಥ ಪಂಪ್ಗಳು ನಿಮಗೆ ಬೇಕಾದಲ್ಲಿ ನನಗೆ ಫೋನ್ ಮಾಡಿ. ಸೊ ಈಗ ವಿತ್ ಗೇರ್ ಬಾಕ್ಸ್ ಇರುವಂಥದ್ದು, ವಿತ್ pump ಇರುವಂಥ ಮೋಟ್ರುಗಳು ನಾನು ಕೊಡ್ತೀನಿ. ನಿಮ್ಮ agriculture ಲ್ಯಾಂಡ್ಗಳನ್ನು ನಾವು ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೋದು ಸೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ವೀರೇಶ್.
ಕೃಷಿ ಚಟುವಟಿಕೆ, ಇದು ರೈತನ ವಾಹಿನಿ.
ಈ ವಿಡಿಯೋ ಇಷ್ಟ ಆದರೆ ನಮ್ಮ ಕೃಷಿ ಚಟುವಟಿಕೆ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಅಂಡ್ ಲೈಕ್ ಮಾಡಿ. Thank you.